Kalpas Channelಗೆ ಎಲ್ಲರಿಗೂ ಸ್ವಾಗತ. ನಾನಿವತ್ತು ರವೆಯಿಂದ ತುಂಬ ಒಳ್ಳೆ ರೆಸಿಪಿ ಮಾಡ್ತಾಯಿದ್ದೀನಿ. ಇದನ್ನು ಡೀಪ್ ಫ್ರೈ ಮಾಡೋ ಹಾಗಿಲ್ಲ, ಈ ರೀತಿ ಬೇಯಿಸೋದು ಅಷ್ಟೇ. ತುಂಬಾ ಟೇಸ್ಟಿಯಾಗಿರುತ್ತೆ. ಯಾವ ರೀತಿ ಅಂತ ನೋಡ್ಕೊಳ್ಳೋಣ ಬನ್ನಿ. ಮನೆಯಲ್ಲಿ ರವೆ ಇದ್ದರೆ ಸಾಕು, ಆರಾಮವಾಗಿ ಇದನ್ನು ಮಾಡ್ಕೊಂಡ್ಬಿಡ್ಬೋದು. ಒಂದು ದೊಡ್ಡ ಬೌಲ್ ಎಲೆಕೋಸು ತೊಗೊಂಡಿದ್ದೀನಿ. ಇದನ್ನು ಸಣ್ಣದಾಗಿ ಕಟ್ ಮಾಡ್ಕೋಬೋದು, ಇಲ್ದಿದ್ದರೆ ಈ ರೀತಿ ಚಾಪರ್ಗೆ ಹಾಕ್ಕೊಂಡ್ಬಿಟ್ಟು ನಾವು ಸಣ್ಣದಾಗಿ ಮಾಡ್ಕೋಬೋದು. ಇಲ್ಲ ಅಂದರೆ ಮಿಕ್ಸಿಗೆ ಕೂಡ ನೀವು ಹಾಕ್ಕೋಬೋದು. ಒಟ್ಟಿನಲ್ಲಿ ನುಣ್ಣಗಾಗಬಾರ್ದು, ಸಣ್ಣದಾಗಿ ಕಟ್ ಮಾಡಿರಬೇಕಷ್ಟೆ. ನಾನು ಚಾಪರ್ಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ, ಸ್ವಲ್ಪ ದಪ್ಪ ದಪ್ಪವಾಗಿ ಕಟ್ ಮಾಡಿಬಿಟ್ಟು ಅದನ್ನು ಚಾಪರ್ಗೆ ಹಾಕ್ಕೊಂಡು ಈ ರೀತಿ ಮಾಡಿಕೊಂಡೆ ನೋಡಿ. ಇಷ್ಟು ನುಣ್ಣದಾಗಿ ಇರಬೇಕು. ನೀವು ಸಣ್ಣದಾಗಿ ಕೂಡ ಕಟ್ ಮಾಡ್ಕೋಬೋದು. ಈಗ ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಉಳಿದ ಎಲೆಕೋಸನ್ನು ಕೂಡ ಅದೇ ರೀತಿ ಮಾಡ್ಕೊಂಡು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಎರಡು ಕ್ಯಾರೆಟ್ ಇದನ್ನು ದಪ್ಪವಾಗಿ ಕಟ್ ಮಾಡಿ, ಹಾಗೂ ಎರಡು ಈರುಳ್ಳಿ, ದಪ್ಪ ಈರುಳ್ಳಿ ಆದರೆ ಒಂದೇ ಸಾಕು, ಮೀಡಿಯಮ್ ಸೈಜ್ದಾದರೆ ಎರಡು ತಗೊಳ್ಳಿ. ಈಗ ಅದನ್ನು ಕೂಡ ಚಾಪರ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇದು ಅಷ್ಟೇ, ಇಷ್ಟು ತರಿತರಿಯಾಗಿ ನುಣ್ಣಗಾದರೆ ಸಾಕು. ಮಿಕ್ಸಿಗೆ ಹಾಕಿದ್ರೆ ತುಂಬ ನುಣ್ಣಗೆ ಮಾಡಬಾರ್ದು, ಈ ರೀತಿಯಾಗಿ ಮಾಡ್ಕೊಳ್ಳಿ ನೋಡಿ. ಇದನ್ನೆಲ್ಲ ಈಗ ಒಟ್ಟಿಗೆ ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪ್ಪನ್ನು ಹಾಕಿಬಿಟ್ಟು ಎಲ್ಲ ಮಿಕ್ಸ್ ಮಾಡ್ಕೋಬೇಕು ಈ ರೀತಿಯಾಗಿ. ಎಲ್ಲ ಮಿಕ್ಸ್ ಮಾಡಿದ ಮೇಲೆ ಮುಚ್ಚಳ ಮುಚ್ಚಿಬಿಟ್ಟು ಹಾಗೆ ಇಟ್ಬಿಡಬೇಕು ಸ್ವಲ್ಪ ಹೊತ್ತು. ಅಲ್ಲಿ ತನಕ ನಾನಿಲ್ಲಿ ಗ್ಯಾಸ್ ಮೇಲೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ನಾಲ್ಕು ಕಪ್ಪು ನೀರು ಹಾಕ್ಕೊಳ್ತಾ ಇದ್ದೀನಿ. ಇದು ಕುದಿಯೋದಕ್ಕೆ ಬಿಡಬೇಕು ನೋಡಿ. ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ, ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಒಂದು ಟೀ ಸ್ಪೂನಷ್ಟು ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಂಡಿದ್ದೀನಿ. ರವೆ ಹಾಕ್ಕೋಬೇಕು ಇವಾಗ. ರವೆನ ಹುರಿದಿಲ್ಲ ನಾನು, ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ಚಿರೋಟಿ ರವೆ ಹಾಕ್ಕೊಳ್ತಾ ಇದ್ದೀನಿ. ಚಿರೋಟಿ ರವೆ ಇಲ್ಲ ಅಂದರೆ ನೀವು ಉಪ್ಪಿಟ್ಟಿಗೆ ಉಪಯೋಗಿಸ್ತೀರಾ ಅಲ್ವಾ ಬಾಂಬೆ ರವೆ, ಅದನ್ನು ಕೂಡ ಹಾಕ್ಕೋಬೋದು. ನಾಲ್ಕು ಕಪ್ ನೀರಿಗೆ ಎರಡು ಕಪ್ ರವೆ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಕರೆಕ್ಟಾಗಿ ಆಗತ್ತೆ. ಎರಡು ಕಪ್ಪು ರವೆ ನಾಲ್ಕು ಕಪ್ಪು ನೀರಿಗೆ ಹೀಗೆಲ್ಲ ಮಿಕ್ಸ್ ಮಾಡ್ಕೋಬೇಕು ಈ ರೀತಿಯಾಗಿ. ಒಂದು ಗಂಟಿಲ್ಲದ ಹಾಗೆ ಈ ರೀತಿ ಮೀಡಿಯಮ್ ಫ್ಲೇಮ್ಗಿನ್ನ ಸ್ವಲ್ಪ ಕಡಿಮೆನೇ ನಾವು ಫ್ಲೇಮ್ ಇಟ್ಕೊಂಡ್ಬಿಟ್ಟು ಇದನ್ನು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಮಿಕ್ಸ್ ಆದಮೇಲೆ ಈಗ ನೋಡಿ, ಒಂದು ಟೇಬಲ್ ಸ್ಪೂನಿನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಕೂಡ ಎಲ್ಲ ಮಿಕ್ಸ್ ಮಾಡ್ಕೋಬೇಕು.
ಸಿಮ್ನಲ್ಲಿ ಇಟ್ಕೊಂಡಿದ್ದೀನಿ ಇವಾಗ ನಾನು. ಎಲ್ಲ ಮಿಕ್ಸ್ ಆದ ನಂತರ ಈಗ ನೋಡಿ ಎಲ್ಲ ಕರೆಕ್ಟಾಗಿ ಮಿಕ್ಸ್ ಆಗಿದೆ. ಗ್ಯಾಸ್ ಸ್ಟವ್ ಆಫ್ ಮಾಡಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಹಾಗೆ ಸ್ವಲ್ಪ ಹೊತ್ತು ಬಿಡಬೇಕು. ಈಗ ನೋಡಿ ಇಲ್ಲಿ ಮುಚ್ಚಳ ಮುಚ್ಚಿಟ್ಟಿದ್ದೆ ಅಲ್ವಾ, ಎಲೆಕೋಸು ಹಾಗೂ ಕ್ಯಾರೆಟ್ ಮಿಶ್ರಣಕ್ಕೆ ಪ್ಲೇಟ್ ಇಟ್ಕೊಳ್ತಾ ಇದ್ದೀನಿ ನೋಡಿ. ಈ ಮಿಶ್ರಣನ ಕೈಯಲ್ಲಿ ಈ ರೀತಿ ತಗೊಂಡ್ಬಿಟ್ಟು ಹಿಂಡ್ಕೋಬೇಕು. ನಾವು ಒಂದು ಪ್ಲೇಟ್ಗೆ ಈ ರೀತಿಯಾಗಿ ಹಿಂಡ್ಕೊಳ್ತಾ ಇದ್ದೀನಿ ನೋಡಿ. ಅದು ರಸ ಬಿಟ್ಕೊಂಡಿರುತ್ತೆ, ಉಪ್ಪು ಹಾಕಿಟ್ಟಿರೋದ್ರಿಂದ ರಸ ಬಿಟ್ಕೊಂಡಿರುತ್ತೆ. ಅದನ್ನೆಲ್ಲ ಈ ರೀತಿಯಾಗಿ ಹಿಂಡ್ಕೊಳ್ತಾ ಇದ್ದೀನಿ. ನಮಗೆ ಆವಾಗ ಉದುರುದ್ರಾಗಿ ಸಿಗತ್ತೆ ಕ್ಯಾಬೇಜ್ ಹಾಗೂ ಕ್ಯಾರೆಟ್. ನೋಡಿ ಈ ರೀತಿ ನೀರು ಬಂತು. ಇದನ್ನು ಎಸೆಯೋದಕ್ಕೆ ಹೋಗಬೇಡಿ. ಸಾಂಬಾರು ಅಥವಾ ಕರಿ ಏನಾದರೂ ಮಾಡಿದ್ರೆ ಅದರೊಳಗೆ ನೀವು ಆ ನೀರನ್ನು ಹಾಕಿಬಿಟ್ಟು ಉಪಯೋಗಿಸ್ಬೋದು. ಈ ಮಿಶ್ರಣಕ್ಕೆ ನಾನಿವಾಗ ಕೆಲವೊಂದು ಸಾಮಗ್ರಿಗಳನ್ನು ಮಿಕ್ಸ್ ಮಾಡ್ತೀನಿ. ಮುಕ್ಕಾಲು ಬೌಲಷ್ಟು ಮಿಕ್ಸ್ಚರ್ ತೊಗೊಂಡಿದ್ದೀನಿ ನೋಡಿ. ಯಾವ ರೀತಿಯ ಮಿಕ್ಸ್ಚರ್ ಆದರೂ ನೀವು ತಗೋಬಹುದು. ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ. ನುಣ್ಣಗೆ ಇದನ್ನು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಈ ಮಿಶ್ರಣನ ನಾನು ಈ ತರಕಾರಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ ಈ ರೀತಿ ಹಾಕೋದ್ರಿಂದ. ಹಸಿರು ಮೆಣಸಿನ್ಕಾಯಿ ಎರಡು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅರ್ಧ ಇಂಚು ಹಸಿ ಶುಂಠಿನ ಪೇಸ್ಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಇಲ್ಲ ಅಂದರೆ ತುರಿದ್ಬಿಟ್ಟು ಕೂಡ ಹಾಕ್ಕೋಬೋದು. ಖಾರದ ಪುಡಿ ಅರ್ಧ ಸ್ಪೂನು, ಚಾಟ್ ಮಸಾಲ ಅರ್ಧ ಸ್ಪೂನು, ಕೊತ್ತಂಬರಿ ಸೊಪ್ಪು ಸ್ವಲ್ಪ. ಚಾಟ್ ಮಸಾಲದ ಬದಲು ಆಮ್ಚೂರ್ ಪೌಡರ್ ಇದ್ದರೆ ಅದನ್ನು ಕೂಡ ಹಾಕ್ಕೋಬೋದು. ಎರಡರಲ್ಲಿ ಒಂದನ್ನು ಹಾಕ್ಕೊಳ್ಳಿ. ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕೋದಿಕ್ಕೆ ಹೋಗಬೇಡಿ, ಮೊದಲೇ ನಾವು ಉಪ್ಪು ಹಾಕಿರೋದ್ರಿಂದ ಉಪ್ಪು ಹಾಕೋದು ಬೇಡ. ಈಗ ಇದನ್ನು ಉಂಡೆ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ನೋಡಿ ಈ ಥರ ನಿಂಬೆಹಣ್ಣು ಗಾತ್ರದ ಉಂಡೆಗಳನ್ನ ಮಾಡಿಕೊಂಡು ಇಟ್ಕೊಳ್ತಾ ಇದ್ದೀನಿ ಎಲ್ಲ. ಇನ್ನೂ ಒಂದು ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಹೀಗೆ ನಾನು ಎಲ್ಲ ಉಂಡೆಗಳನ್ನು ಮಾಡಿಬಿಟ್ಟು ಇಟ್ಕೊಳ್ತಾ ಇದ್ದೀನಿ. ಉಂಡೆಗಳೆಲ್ಲ ಮಾಡಿ ಆಯಿತು. ಇವಾಗ ನೋಡಿ ಈ ರವೆ ಮಿಶ್ರಣನ ನಾನು ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಕೈಯಲ್ಲಿ ಈ ರೀತಿಯಾಗಿ ಎಲ್ಲ ಸ್ವಲ್ಪ ಹೊತ್ತು ನಾದ್ಕೋಬೇಕು, ಎಲ್ಲ ಹೊಂದ್ಕೋಬೇಕು ಕ್ಲೀನಾಗಿ. ರವೆ ಸ್ವಲ್ಪ ಸ್ವಲ್ಪ ಗಟ್ಟಿಯಾಗಿರುತ್ತೆ, ನಾವು ಹಾಗೆ ಇಟ್ಟಿದ್ವಿ ಅಲ್ವಾ, ಆದ್ದರಿಂದ ಈ ರೀತಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಕರೆಕ್ಟಾಗಿ ಆಗಿದೆ ಈ ರವೆ ಮಿಶ್ರಣ. ಉಂಡೆ ತಗೊಳ್ತಾ ಇದ್ದೀನಿ, ಕಿತ್ತಳೆ ಹಣ್ಣು ಗಾತ್ರದ ಉಂಡೆ ತಗೊಳ್ತಾ ಇದ್ದೀನಿ. ಕೈಗೆ ಅಂಟುತ್ತೆ ಅನಿಸಿದ್ರೆ ಎಣ್ಣೆ ಸವರ್ಕೊಂಬಿಟ್ಟು ನೀವು ಈ ರೀತಿ ಉಂಡೆ ಮಾಡ್ಕೊಳ್ಳಿ.
ನೋಡಿ, ಈ ಥರ ಸ್ವಲ್ಪ ಅಗಲ ಮಾಡ್ಕೋಬೇಕು. ಅದರ ಒಳಗೆ ಆ ತರಕಾರಿ ಮಿಶ್ರಣದ ಉಂಡೆನ ಇಟ್ಕೊಳ್ತಾ ಇದ್ದೀನಿ ನೋಡಿ. ಮೇಲ್ಗಡೆ ಈ ರವೆ ಮಿಶ್ರಣನ ಈ ರೀತಿ ಮಾಡ್ಕೋಬೇಕು. ನೋಡಿ, ಕ್ಲೀನಾಗಿ ಈ ರೀತಿ ಮಾಡಿಕೊಂಡು ಎಕ್ಸ್ಟ್ರಾ ಇದ್ದರೆ ಅದನ್ನು ಈ ರೀತಿ ಸ್ವಲ್ಪ ತೆಗೆದು ಹಾಕಿಬಿಟ್ಟು ಉಂಡೆ ಮಾಡ್ಕೋಬೇಕು. ಕೈಗೆ ಎಣ್ಣೆ ಸವರ್ಕೊಳ್ಳಿ ಅಂಟಿದ್ರೆ. ಈಗ ನೋಡಿ, ಇಷ್ಟು ದಪ್ಪ ಉಂಡೆ ಆಯಿತು. ಇದನ್ನು ಕೈಯಲ್ಲೇ ಈ ರೀತಿಯಾಗಿ ಪ್ರೆಸ್ ಮಾಡ್ಕೊಳ್ತಾ ಹೋಗಬೇಕು. ನೋಡಿ, ಈ ಥರ ಕೈಯಲ್ಲಿ ಸ್ವಲ್ಪ ಅಗಲವಾಗಿ ನಾವು ತಟ್ಕೋಬೇಕು. ಯಾವ ರೊಟ್ಟಿ ಮಣೆ ಆಗಲಿ ಅಥವಾ ಪ್ಲಾಸ್ಟಿಕ್ ಹಾಳೆ ಆಗಲಿ ಯಾವುದು ಬೇಡ, ಕೈಯಲ್ಲೇ ನಾವು ಈ ರೀತಿ ಈಸಿಯಾಗಿ ಮಾಡ್ಕೋಬೋದು. ಬಿಟ್ಕೊಂಡಿದ್ರೆ ಸ್ವಲ್ಪ ಈ ರೀತಿ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಎಕ್ಸ್ಟ್ರಾ ರವೆ ತಗೊಂಡ್ಬಿಟ್ಟು ಸ್ವಲ್ಪ ನೋಡಿ ಈ ಥರ ಅಂಟಿಸ್ಕೋಬೋದು. ತುಂಬ ಚೆನ್ನಾಗಿ ಬರುತ್ತಿದ್ದು, ಮಾಡೋದು ತುಂಬ ಈಸಿ. ಕೈಯಲ್ಲೇ ಈ ರೀತಿ ಮಾಡ್ಕೊಂಬಿಟ್ರೆ ತುಂಬ ಈಸಿ ಆಗತ್ತೆ. ನೋಡಿ, ಎಷ್ಟೊಂದು ಚೆನ್ನಾಗಿ ಆಯಿತು ನೋಡಿ. ಹೀಗೆ ನಾನು ಎಲ್ಲವುದನ್ನು ಮಾಡಿ ಇಟ್ಕೊಳ್ತೀನಿ. ಒಂದರ ಮೇಲೆ ಒಂದು ಇಟ್ಟರೂ ಕೂಡ ಇದು ಅಂಟೋದಿಲ್ಲ. ಮತ್ತು ಇನ್ನೊಂದನ್ನು ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಹಾಗೆಯೇ ಸ್ವಲ್ಪ ನಾದ್ಕೋಬೇಕು ಕೈಯಲ್ಲಿ. ನಾವು ರವೆ ಉಂಡೆ ತಗೊಳ್ತೀವಿ ಅಲ್ವಾ, ಅದನ್ನು ಸ್ವಲ್ಪ ಹೀಗೆ ನಾದ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ತಟ್ಟೋದಿಕ್ಕೆ ಈ ರೀತಿ. ನೋಡಿ, ಈ ಥರ ಮಡ್ಚ್ಕೊಂಡು ಹೋಗೋದು ತುಂಬ ಈಸಿಯಾಗಿ ಮಾಡ್ಕೋಬೋದು. ಎಕ್ಸ್ಟ್ರಾ ಬಂದರೆ ತೆಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ಹಾಗೆ ನೋಡಿ, ಈ ಥರ ಮಾಡ್ಕೊಂಬಿಟ್ಟು ಮತ್ತು ಕೈಯಲ್ಲಿ ಉಂಡೆ ಮಾಡ್ಕೊಂಬಿಟ್ಟು ತಟ್ಕೊಂಡು ಹೋಗೋದು. ನೋಡಿ, ಈ ರೀತಿಯೇ ಅಗಲ ಮಾಡ್ಕೋಬೋದು. ತುಂಬ ಸುಲಭವಾಗಿ ಆಗುತ್ತೆ. ಬಿಟ್ಕೊಂಡ್ರೆ ಸ್ವಲ್ಪ ರವೆ ತೊಗೊಂಡ್ಬಿಟ್ಟು ರವೆ ಮಿಶ್ರಣನ ಈ ರೀತಿ ಮಾಡಿದರೆ ಆಯಿತು. ಇವಾಗ ಇದು ಕೂಡ ರೆಡಿ ಆಯಿತು. ಹೀಗೆ ಎಲ್ಲವುದನ್ನು ಮಾಡಿ ಇಟ್ಕೊಳ್ತೀನಿ ನಾನಿವಾಗ. ತುಂಬ ರುಚಿಯಾಗಿರುತ್ತೆ ಈ ರೆಸಿಪಿ, ಖಂಡಿತ ಟ್ರೈ ಮಾಡಿ. ನಾವು ಮೇಲ್ಗಡೆ ರವೆ ಮಿಶ್ರಣ ಕೂಡ ರುಚಿಯಾಗಿರುತ್ತೆ, ಒಳಗಡೆ ಸ್ಟಫಿಂಗ್ ಮಾಡ್ತೀವಲ್ಲ ಅದು ಕೂಡ ತುಂಬಾ ರುಚಿಯಾಗಿರುತ್ತೆ. ನಿಮ್ಮ ಹತ್ರ ಯಾವ ರೀತಿ ತರಕಾರಿ ಇದ್ದರೂ ಹಾಕ್ಕೋಬೋದು. ಕ್ಯಾಪ್ಸಿಕಮ್ ಹಾಕ್ಕೋಬೋದು, ಹಸಿ ಬಟಾಣಿ ಹಾಕ್ಕೋಬೋದು, ಒಟ್ಟಿನಲ್ಲಿ ಹೊಂದ್ಕೊಳ್ಳುವಂಥ ನೀವು ತರಕಾರಿ ಹಾಕ್ಕೋಬೋದು. ಇಲ್ಲಿ ಗ್ಯಾಸ್ ಮೇಲೆ ಒಂದು ತವಾ ಇಟ್ಕೊಂಡಿದ್ದೀನಿ ನೋಡಿ. ಎಣ್ಣೆನ ಸವರ್ಕೊಳ್ತಾ ಇದ್ದೀನಿ. ಈ ರೀತಿ ಎಣ್ಣೆ ಎರಡು ಸ್ಪೂನಷ್ಟು ಹಾಕ್ಕೊಂಡ್ಬಿಟ್ಟು ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ ಅದನ್ನು. ಅದ್ರ ಮೇಲ್ಗಡೆ ಈ ತಿಂಡಿಯನ್ನು ಇಟ್ಕೊಳ್ತಾ ಇದ್ದೀನಿ ನೋಡಿ.
ಇದಕ್ಕೇನಂತ ಹೆಸರಿಡ್ಬೋದು ಅಂತ ಖಂಡಿತವಾಗಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ತುಂಬ ರುಚಿಯಾದಂತಹ ರೆಸಿಪಿ ಇದು. ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಇದನ್ನು ತುಂಬ ಇಷ್ಟಪಡ್ತಾರೆ. ನೋಡಿ, ಸ್ವಲ್ಪ ಹೊತ್ತು ಬೆಂದ ನಂತರ ಈ ರೀತಿ ತಿರುವಿ ಹಾಕೋದಕ್ಕೆ ಬರುತ್ತಾ ನೋಡ್ಕೋಬೇಕು ನೀವು. ಆ ಟೈಮ್ನಲ್ಲಿ ತಿರುವಿ ಹಾಕ್ಕೋಬೇಕು. ಸಡನ್ನಾಗಿ ತಿರುವಿ ಹಾಕೋದಕ್ಕೆ ಹೋಗಬೇಡಿ. ಸ್ವಲ್ಪ ಹೊತ್ತು ಆದಮೇಲೆ ಇದನ್ನು ತಿರುವಿ ಹಾಕ್ಕೋಬೇಕು. ಈ ಕಡೆ ಕೂಡ ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕು. ಇದನ್ನು ಮೀಡಿಯಮ್ ಫ್ಲೇಮ್ನಲ್ಲೇ ಬೇಯಿಸ್ಕೊಳ್ಳಿ. ಮತ್ತೆ ಸ್ವಲ್ಪ ಹೊತ್ತು ಬಿಟ್ಟ ನಂತರ ತಿರುವಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ನಾಲ್ಕು ಮಗ್ಗಲು ಬೇಯಿಸಿದ್ರೆ ಇದು ಚೆನ್ನಾಗಿರುತ್ತೆ. ನೋಡಿ, ಈಗ ಇನ್ನೂ ಒಂದು ಮಗ್ಗಲು ಕೂಡ ಬೆಂದಿದೆ. ಒಟ್ಟು ನಾಲ್ಕು ಮಗ್ಗಲು ನಾನು ಇದನ್ನು ಬೇಯಿಸಿಕೊಂಡಿದ್ದೀನಿ. ಬೇಗ ಆಗತ್ತೆ, ಬೇಗ ಬೇಗ ಆಗತ್ತೆ ಈ ರೆಸಿಪಿ. ತುಂಬ ಗರಿಗರಿಯಾಗಿ ನೋಡಿ, ಈ ಥರ ಕ್ರಿಸ್ಪಿ ಆಗಿರುತ್ತೆ. ಮೇಲ್ಗಡೆ ಗರಿಗರಿಯಾಗಿ, ಒಳಗಡೆ ಮೃದುವಾಗಿ ತುಂಬಾ ರುಚಿಯಾಗಿರುತ್ತೆ. ಇದನ್ನು ಹಾಗೆ ಕೂಡ ತಿನ್ಬೋದು, ಇಲ್ಲ ಅಂದರೆ ಚಟ್ನಿ ಮಾಡಿಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗೆಲ್ಲ ಸಾಸ್ ಹಾಗೂ ತುಪ್ಪದ ಜೊತೆ ತಿನ್ನೋದಕ್ಕೆ ಕೊಡ್ಬೋದು, ಹಾಗೇನೂ ಕೂಡ ಕೊಡ್ಬೋದು. ನಾನಿವತ್ತು ಚಟ್ನಿ ಮಾಡಿದ್ದೆ, ತುಂಬಾ ರುಚಿಯಾಗಿತ್ತು. ಈ ಚಟ್ನಿಗೂ ಹಾಗೂ ಈ ತಿಂಡಿಗೂ ಕಾಂಬಿನೇಷನ್ ಸಖತ್ತಾಗಿತ್ತು. ಕಾಯಿ ಹಾಗೂ ಕಡಲೆ ಉಪಯೋಗಿಸ್ಬಿಟ್ಟು ಚಟ್ನಿ ಮಾಡಿದ್ದೆ, ತುಂಬ ರುಚಿಯಾಗಿತ್ತು. ನೋಡಿ, ಒಳಗಡೆ ಸ್ಟಫಿಂಗ್ ಎಷ್ಟೊಂದು ಚೆನ್ನಾಗಿ ಎಲ್ಲ ಕಡೆ ಹರಡ್ಕೊಂಡಿದೆ. ಈ ಚಟ್ನಿ ಜೊತೆಗಂತೂ ಇದು ಸೂಪರಾಗಿರುತ್ತೆ, ಖಂಡಿತ ಟ್ರೈ ಮಾಡಿ. ಯಾವ ಥರ ಚಟ್ನಿ ಜೊತೆಗಾದರೂ ಇದು ಹೊಂದಿಕೆ ಆಗತ್ತೆ. ನೀವು ಯಾವ ಥರ ಮನೇಲಿ ಚಟ್ನಿ ಮಾಡ್ತೀರೋ ಅದೇ ಥರ ಮಾಡಿ. ಈ ತಿಂಡಿ ಜೊತೆಗೆ ಚಟ್ನಿ ಸೂಪರಾಗಿರುತ್ತೆ. ನಿಮಗೆಲ್ಲ ಈ ರೆಸಿಪಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರೆಯಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು.